Audio Jungle. Audio Jungle.
ಡಿಸಿಸಿ bank ಎಂದೇ ಜನಪ್ರಿಯಗೊಂಡಿರುವಂತಹ ತುಮಕೂರು ಜಿಲ್ಲಾ ಸಹಕಾರ ಬ್ಯಾಂಕಿಗೆ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಗೆ ಕೊರಟಗೆರೆ ತಾಲೂಕಿನ ಎಸ್ ಹನುಮಾನ್ ರವರು ಸತತ ನಿರಂತರವಾಗಿ ಐದನೇ ಬಾರಿಗೆ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕೊರಟಗಿ ತಾಲೂಕಿನ ಹಿಂದೂ ಸಾದರ್ ಸಮಾಜದ ವತಿಯಿಂದ ಆಗಸ್ಟ್ 31ರಂದು ಭಾನುವಾರದಂದು ಪಟ್ಟಣದ ಹಿಂದೂ ಸಾದರ್ ಸಮುದಾಯ ಭವನದಲ್ಲಿ ಎಸ್ ಹನುಮಾನ್ ರವರಿಗೆ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ನಂತರ ಮಾತನಾಡಿದ ಅವರು, ನಾನು ಮೊದಲನೇ ಚುನಾವಣೆ ಸ್ಪರ್ಧೆ ಮಾಡಿದ್ದು 1999ರಲ್ಲಿ. ಆಗ ಚುನಾವಣೆ ನಡೆಯಿತು, ಚುನಾವಣೆಯಲ್ಲಿ ಗೆಲ್ಲಲಾಯಿತು. ಅಲ್ಲಿಂದಲೂ ಸಹ ಚುನಾವಣೆ ನಡೆಯದೆ ಇಲ್ಲಿಯವರೆಗೂ ಅವಿರೋಧವಾಗಿ ಆಯ್ಕೆಯಾಗುತ್ತಾ ಬಂದಿದ್ದೇನೆ. ಇದಕ್ಕೆಲ್ಲ ಕಾರಣ ಕೆಎನ್ ರಾಜಣ್ಣನವರು ಮತ್ತು ಅವರ ಪುತ್ರ ಆರ್ ರಾಜೇಂದ್ರ ಅವರು ನನ್ನ ಪ್ರತಿಯೊಂದು ಸಹಕಾರಕ್ಕೆ ಭಾಗಿಯಾಗಿದ್ದಾರೆ. ಕೊರಟಗೆರೆ ತಾಲೂಕಿನಲ್ಲಿ 15 ಸೊಸೈಟಿಗಳಿದ್ದು, ಮೂರು ಹೊಸ ಸೊಸೈಟಿ ಆಗಿದ್ದು, ಈಗ 18 ಸೊಸೈಟಿಗಳಿವೆ. ಸೊಸೈಟಿಗಳಲ್ಲಿ ಯಾವುದೇ ಸಮಸ್ಯೆ ಬಾರದೆ ಸಾರ್ವಜನಿಕರ ಕಷ್ಟಕ್ಕೆ ಸದಾ ಜೊತೆಯಲ್ಲಿರುತ್ತೇನೆ. ನಾನು ರಾಜಣ್ಣನವರಿಗೂ ಮತ್ತು ಅವರ ಪುತ್ರ ಆರ್ ರಾಜೇಂದ್ರ ಅವರ ಸಹಕಾರ, ನಂಬಿಕೆಗೆ, ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆಂತ ತಿಳಿಸಿದರು. ತಾಲೂಕಿನ ಸಮಾಜದ ಜನತೆಗೆ ಹಾಗೂ ತಾಲೂಕಿನ ಜನತೆಗೆ ಕೃತಜ್ಞತೆಯನ್ನ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಕೇಂದ್ರ ಸಂಘದ ನಿರ್ದೇಶಕರಾದ ಕೆಎನ್ ಮಂಜುನಾಥ್, ಕೊರಟಗೆರೆ ಶಾಖೆಯ ಗೌರವ ಅಧ್ಯಕ್ಷ ಲಕ್ಷ್ಮಣ್ಣ, ಉಪಾಧ್ಯಕ್ಷ ನಂಜೇಗೌಡ ಮತ್ತು ಕಾರ್ಯದರ್ಶಿ ಕುಮಾರ್, ಖಜಾಂಚಿ ದೇವರಾಜಪ್ಪ ಮತ್ತು ನಿರ್ದೇಶಕರುಗಳಾದ ಸಿದ್ದರಾಜು, ಲತಾ, ಸುರೇಶ್, ರವಿಶಂಕರ್, ವಿಶೇಷ ಆಹ್ವಾನಿತರಾದ ಕೆವಿ ಸುನೀಲ್, ಜಯರಾಮು, ಹೇಮಲತಾ ಹಾಗೂ ಸಮಾಜದ ಮುಖಂಡರು ಹಾಜರಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಹಾಗೂ ಕೆ.ಎನ್. ರಾಜಣ್ಣವ್ರ ಕಾರಣ ಆಗ್ತಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಹನುಮಾನಣ್ಣವರು, ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವರು ಸರಳ ಜೀವಿ, ಯಾರನ್ನು ಬೇಕಾಬಿಟ್ಟಿ ಮಾತಾಡ್ಸೋಂಥ ವ್ಯಕ್ತಿ ಅಲ್ಲ. ಈಗಾಗಲೇ ಸುಮಾರು VSSNL ಅವರು ಸಾವಿರ ನೂರಾರು ಜನಕ್ಕೆ ಸಹಾಯ ಮಾಡಿದ್ದಾರೆ, ಸಾಲ ಕೊಡಿಸಿದ್ದಾರೆ. ಅವರು ಎಲ್ಲರೂ ಕೂಡ ಸಮಾನವಾಗಿ ಕಾಣ್ತಾರೆ. ಅವರೇ ಕೇಳಿ ಹೇಳ್ತಾರೆ, ಏನಪ್ಪ ಇಂದಿನ ಸಾಲಗಳ ತಗೊಂಡಿದ್ಯಾ ಇಲ್ವಾ, ಈಗ ಕೊಡ್ತಾವ್ರೆ ಬಾ, ಒಂದು ಪಾಣಿ ತಗೊಂಡು ಬಂದ್ಬಿಡು ಕೊಡಿಸ್ತೀನಿ ಅಂತ ಹೇಳೋ ಮಟ್ಟಕ್ಕೆ ಹನುಮಾನಣ್ಣ ಹೇಳುತ್ತೆ. ಹಾಗಾಗಿ ಅವರು ನಮ್ಮ ಸಂಘಕ್ಕೆ ಅಧ್ಯಕ್ಷರಾಗಿರೋದು ಇನ್ನೂ ನಮಗೆ ಅತ್ಯಂತ ಒಳ್ಳೆಯ ವಿಷಯ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆಯೇ ಈ ಒಂದು 25 ವರ್ಷ ಯಾವುದೇ ಜನಾಂಗದಲ್ಲೂ ಕೂಡ ಯಾರೂ ಕೂಡ 25 ವರ್ಷ ಈ ಮಟ್ಟಿಗೆ ಅವರು ಆಯ್ಕೆಯಾಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಜನಾಂಗದಲ್ಲಿ ಹನುಮಾನಣ್ಣವರು ಆಯ್ಕೆಯಾಗಿದ್ದಾರೆ ಅಂದರೆ ಅವ್ರ ವ್ಯಕ್ತಿತ್ವ, ಅವ್ರ ಸರಳತೆ, ಅವರ ದೃಢ ನಿರ್ಧಾರ, ಅವರು ಎಲ್ಲೂ ಕೂಡ KNR ಒಂದು ಬಲರಾಮಣ್ಣನ ಬಿಟ್ಟು ಎಂದೂ ಹೋದರಲ್ಲ ಅವರು. ಹಾಗಾಗಿ 25 ವರ್ಷಗಳ ಕಾಲ ಅವರೇನೆ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ಅವರೇ ಆಯ್ಕೆಯಾಗಿ ಬರ್ತಾ ಇರಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತಾನೆ. ಹಾಗೆ ಈ ಒಂದು ಸ್ಥಾನಕ್ಕೆ ಹೋಗ್ಬೇಕಾದ್ರೆ VSSNಗಳಲ್ಲಿ ಸುಮ್ಮನೆ ಆಗೋದಿಲ್ಲ. ಅಲ್ಲೂ ಕಾಂಪಿಟೇಷನ್ ಜಾಸ್ತಿ ಇದೆ. ಹಾಗಾಗಿ ಅವ್ರು ಎಲ್ಲರೂ ಕೂಡ ಒಂದು ಮಾಡ್ಕೊಂಡು ಅವರು ಈ ಒಂದು ಸ್ಥಾನಕ್ಕೆ ಬರೋಕ್ಕೆ ಸಾಕಷ್ಟು ಶ್ರಮ ಬಿದ್ದಿದ್ದಾರೆ. ಅವರು ಏನಣ್ಣ ನಾವೇನ ನಿಮ್ಗೆ ಹೆಲ್ಪಿಗೆ ಬರ್ಬೇಕಂದ್ರೆ ಏನೋ ಮಾಡ್ತೀವಿ ಸುಮ್ಮನಿರಪ್ಪ, ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಬರ್ತವೆ ಅಂತ ಹೇಳೋರು. ಅವ್ರಿಗೆ ಇವತ್ತು ಅವ್ರ ಹತ್ರ ಇರೋ ಅಂಥ VSSN ಅಧ್ಯಕ್ಷರುಗಳು ಅವರು ಪಕ್ಷ ಅಥವಾ ಇನ್ನೊಂದು ಅನ್ನೋದಿಲ್ಲ, ಎಲ್ಲರೂ ಕೂಡ ಅವರು ಸಮಾನರಾಗಿ ಕೆಲಸ ಮಾಡ್ತಿದ್ದಾರೆ. ಡಿಸಿಸಿ ಬ್ಯಾಂಕಲ್ಲಿ.
ವರ್ಷದ ಹಿಂದೆ ಅವಾಗ ನಾನು ನಿಮಗೆ ಹರಿಹರಪ್ಪನ ಪಾಳ್ಯ ಅಂತ ಹೇಳಿದೆ. ಈ ಥರ ಶೇರ್ ಹಾಕ್ಸು, ಹೋಗಲ್ಲಿ ಫೋನ್ ಮಾಡು ಹೇಳ್ತೀನಿ ಅಂದರು. ಶೀಘ್ರದಲ್ಲೇನೆ ಒಂದು ವಾರದಲ್ಲೇನೆ ನನಗೆ ಲೋನ್ ಸಹ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಒಂದು ಕೆಲಸ ಆಗಬೇಕು ಅಂದರೆ ಹೊರಗಡೆ ನಾವು ಹತ್ತಾರು ಸಲ ತಿರುಗಬೇಕಾಗುತ್ತೆ. ಆದರೆ ಇವ್ರ ಹತ್ರ ಒಂದು ಸಲ ಒಬ್ರು ಹೋದರೆ ಸಾಕು. ನಮ್ಮ ಸಮುದಾಯದವರೇ ಅಂತಲ್ಲ, ಯಾರ ಕಷ್ಟದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ಅವರೆಲ್ಲರಿಗೂ ಕೈಲಾಗಿದ್ದನ್ನು ಮಾಡ್ತಾ ಬಂದಿದ್ದಾರೆ, ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಆ ದೇವರು ಅವ್ರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಇನ್ನೂ ಸ್ವಲ್ಪ ಕೆಲವು ವರ್ಷಗಳ ಕಾಲ ಎಲ್ಲ ಸೇವೆಗಳನ್ನು ಅವ್ರು ಮಾಡ್ಕೊಂತ ಬರಲಿ ಅಂತ ದೇವರಲ್ಲಿ ಕೇಳ್ಕೊಂತೀನಿ. ಹಾಗೆ ಸಹ ಸೇವೆ ಅಂದ್ರೆ ಏನು, ಸೇವಾ ಮನೋಭಾವ ಅಂದ್ರೇನು, ಕೇವಲ ಅಧಿಕಾರದಲ್ಲಿ ಇದ್ಕೊಂಡು ಮಾಡೋ ಅಂಥದ್ದೇ ಸೇವೆ ಅಲ್ಲ. ಒಂದು ಹಣದ ವಿಚಾರದಲ್ಲಾಗ್ಬೋದು, ಒಂದು ಮಾತಿನ ವಿಚಾರದಲ್ಲಾಗ್ಬೋದು. ಕೆಲವೊಂದ್ಸಲ ನಾವು ನಮ್ಮ ಕೈಲಿರೋ ದುಡ್ಡನ್ನು ಹೊರಗಡೆ ಹಾಕ್ಬಿಟ್ಟು ಅದರಿಂದ ಏನು ನಾವು ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು, ಯಾವುದೇ ನಿರೀಕ್ಷೆಗಳನ್ನು ಸಹ ಇಟ್ಕೋಬಾರ್ದು. ಅದು ನಮ್ಮ ಮನಸ್ಸಿನಿಂದ ಬರಬೇಕದು. ನಾವು ಮಾಡಬೇಕು, ಅವ್ರಿಗೇನೋ ಒಂದಾಗ್ತಿದೆ, ಏನು ಲಕ್ಷಗಳಲ್ಲಿ ಸಾವಿರಗಳಲ್ಲೇ ಮಾಡಬೇಕು ಅಂತ ಏನಿಲ್ಲ. ಕೆಲವೊಂದ್ಸಲ ನಮಗೆ 1000 ರೂಪಾಯಿದೇ ಒಂದು ಸಮಸ್ಯೆ, ದೊಡ್ಡದಾದ ಒಂದು ಸಮಸ್ಯೆ ಬರುತ್ತೆ. ಆ ಒಂದು ಸಮಸ್ಯೆಗೆ ಬೇಕಾದಂಥ ಒಂದು ಸಲಹೆಗಳನ್ನಾಗ್ಬೋದು. ಕೆಲವರು ಕೈಲಿಂದ ದುಡ್ಡಿಂದ ಆಗದೆ ಇರೋದು ಕೆಲವೊಂದು ಮಾತಿನಿಂದ ಆಗುತ್ತೆ. ಅಂಥ ಸಲಹೆಗಳನ್ನು ಸಹ ಹನುಮಣ್ಣನವರು ಈಡೇರಿಸಿದ್ದಾರೆ. ಅವ್ರಿಗೆ ನನ್ನ ಮನಸ್ಪೂರ್ವಕವಾದ ಒಂದು ವಂದನೆಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ.
ಹಾಗೂ ಸಂಘದ ಸಮುದಾಯದ ಎಲ್ಲ ಮತ ಬಾಂಧವರಿಗೂ ನಮಸ್ಕರಿಸ್ತಾ, ನಾನು 5ನೇ ಬಾರಿ ಹೇಳ್ತಾ ಇದ್ರು ನೀವು, ನಾನು ಮೊದಲನೇ ಬಾರಿ ಆಯ್ಕೆ ಆಗ್ಬೇಕಾದ್ರೆ ಎಲೆಕ್ಷನ್ ಆಯಿತು. ಎಲೆಕ್ಷನ್ನಲ್ಲಿ ಮೊದಲನೇದು ನನಗೆ 99ರಲ್ಲಿ DCC bank ಹೋದಾಗ ನನಗೇನು ಗೊತ್ತೇ ಇರಲಿಲ್ಲ. ಆವಾಗ ನನಗಿನ್ನೂ 2 ಓಟ್ ಬೇಕಾಗಿತ್ತು. 5 ಓಟ್ ಮಾತ್ರ ಹಾಕ್ಕೊಂಡು ಕೂತ್ಕೊಬಿಟ್ಟಿದ್ದೆ ಸುಮ್ಮನೆ, ಹೆಂಗೆ ಮಾಡೋದು ಅಂತ. ನನಗೆ 3 ಜನ ಅಭ್ಯರ್ಥಿಗಳು ನನ್ನ ಮೇಲೆ ಕಂಟೆಸ್ಟ್ ಮಾಡಿದ್ದೀರಿ. ಆಮೇಲೆ ರಾಜಣ್ಣ ಅವ್ರು ಸಿಕ್ಕಿದ್ರು, ಏನೋ ಎಷ್ಟು ಓಟ್ ಹಾಕ್ಸ್ಕೊಂಡಿದ್ದೆ ಅವ್ರು, ಹಿಂಗೆ 5 ಹಾಕ್ಕೊಂಡಿದ್ದೀನಿ ಅಣ್ಣ ಅಂದೆ. ನಾವು ಚಿಕ್ಕವಳ್ಳಿ ರಾಮಕೃಷ್ಣನ್ ಕರೆದ್ಬಿಟ್ಟು ಇವ್ನು ಕರ್ಕೊಂಡೋಗಿ ಹಾಕ್ಸ್ಕೊಬರಕ್ಕೆ ಫಸ್ಟು ಅಂತೇಳಿ ಕಳಿಸಿದ್ರು. ಅವನು ಕರ್ಕೊಂಡೋಗಿ ಹಾಕ್ಸ್ಕೊಬಂದೆ. ಆಮೇಲೆ ಮುದ್ದೇಗೌಡ್ರನ್ನ ಕಳಿಸಿದ್ರು. ಆಮೇಲೆ ಅವೆರಡು ಹಾಕ್ಸ್ಕೊಬಂದು, ಆಯ್ತಣ್ಣ ನಂದು ಎಲೆಕ್ಷನ್ ಆಗೋಗೈತೆ ಅಂತ ಹೇಳಿದೆ. ಅದು ಬಾ ಗೆದ್ದಿದ್ರೆ ಅಂತೇಳಿ ಬೆನ್ನ ಮೇಲೆ ಕೈ ಹಾಕ್ಸ್ಕೊಂಡು ಪಕ್ಕದಲ್ಲಿ ಕೂಡಿಸ್ಕೊಂಡ್ರು. ಅದಾದಮೇಲೆ ಅಲ್ಲಿಂದ ಆಚೆಗೆ ನಾನು ಕೊನೆಯವರೆಗೂ ಇಲ್ಲಿವರೆಗೂ ಕೂಡ ಮಧ್ಯೆ ಒಂದೇ ಒಂದು ಬಾರಿ ನಾನು ಅವರ ದೇವೇಗೌಡರು ಒಂದು ಸರ್ತಿ ಬೆಂಡೋಣೆಯವ್ರಿಗೆ ಬಿಟ್ಕೊಡ್ಲೇಬೇಕು ಅಂತ ಚಿನ್ಗಪ್ಪ ಅವರು ರಾಜಣ್ಣವ್ರು ಇಬ್ಬರನ್ನು ತುಂಬ ಡಿಮ್ಯಾಂಡ್ ಮಾಡಿದಾಗ ಜಯರಾಮ್ಗೆ ಮಾಡಿಸಿದ್ರು. ಅದು ಎಲೆಕ್ಷನ್ ಆಗಿತ್ತು. ಅಲ್ಲಿಂದ ಆಚೆಗೆ ನಂದು ಅದಕ್ಕೆ ಮುಂಚೆ 2 ಸರ್ತಿ ಆದಾಗಲೂ ಕೂಡ ರಾಜಣ್ಣವರು ನನ್ನ ಜೊತೆಯಲ್ಲಿದ್ದು ಯಾವುದೇ ತೊಂದರೆ ಆಗ್ದಂಗೆ ನಾನೆಲ್ಲ ನಿರ್ದೇಶಕರಾಗಿ ಇಲ್ಲಿವರೆಗೂ ನಿರ್ದೇಶಕನಾಗಬೇಕಾದ್ರೆ ಪೂರ್ತಿ ಕಾರಣ ರಾಜಣ್ಣವರು. ನಾನು ಅವಿರೋಧ ಆಗ್ಬೇಕಾದ್ರೆ.
ಅವ್ರು ನಿನ್ನೆ ಮೊನ್ನೆದು ಕೂಡ ನಂದರಲ್ಲೇ ಡಿಫ್ರೆನ್ಸ್ ಆಗಿತ್ತು. ಆಮೇಲೆ ನಾನು ರೆಡಿ ಮಾಡ್ಕೊಂಡು ಹೋಗಿ ಹೇಳ್ದೆ ಹಿಂಗಾಯ್ತು ಅಂತ. ಆಮೇಲೆ ಏನು ಹೆದರ್ಕೋಬೇಡ, ನೀನೇನು ಹೆದರ್ಕೋಬೇಡ, ನೀನು ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಮೊನ್ನೆ ಕೂಡ ಎಲ್ಲ ಧೈರ್ಯ ತುಂಬಿ ಅವ್ರ ಮಾರ್ಗದರ್ಶನದಲ್ಲೇ ಈ ಮೊನ್ನೆದು ಕೂಡ ಮುಗಿಸ್ಕೊಂಡು ಅವಿರೋಧ ಆಯ್ಕೆ ಮಾಡ್ತಿದ್ದಾರೆ. ಅವ್ರದ್ದು ಎಲ್ಲ ಪೂರ್ತಿ ನಾನು ಏನು ಅವಿರೋಧ ಆಯ್ಕೆ ಆಗಿದ್ದಕ್ಕೆ ಏನೈತೆ ಎಲ್ಲ ಕೂಡ ರಾಜಣ್ಣವ್ರದ್ದೇ ಕಾರಣ.
ಆಯ್ಕೆ ಆಗೋದಕ್ಕೆ ನಮಗೆಲ್ಲ ಸಹಕಾರಣಿ KN ರಾಜಣ್ಣನವರಿಗೂ ಮತ್ತು ನಮ್ಮ ಬಲರಾಮಣ್ಣನವರಿಗೂ ಈ ಒಂದು ಸೀಟಲ್ಲಿ ಕೂತ್ಕೊಳ್ಳೋದಕ್ಕೆ ಕಾರಣೀಭೂತರಾಗಿರುವ ರಾಜಣ್ಣವರು ಮತ್ತು ಬಲರಾಮಣ್ಣವರು ನಮ್ಮ ಜನಾಂಗದ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಸರಳ ಸಜ್ಜನಿಕೆಯ ವ್ಯಕ್ತಿಗಳು ಹನುಮಾನ್ರವರು. ಈ ಯಾವುದೇ ಒಂದು ವಿಚಾರದಲ್ಲಿ ಯಾವುದೂ ಅಡಚಣೆ ಇಲ್ಲದೆ ನಮ್ಮ ಸಂಘನ ಎಲ್ಲರೂ ಒಗ್ಗೂಡಿಸ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ರೀತಿ ನಾವು ಎಲ್ಲ ಸಮಾಜದವರು ಸೇರಿ ಪೂರ್ವಭಾವಿ ಸಭೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಎಲ್ಲ ನಿರ್ದೇಶಕರು, ಖಜಾಂಚಿಗಳು, ಎಲ್ಲ ಪದಾಧಿಕಾರಿಗಳು ಕೇಳ್ಕೊಂಡಾಗ ಆಯಿತು ಮಾಡೋಣ ಅಂತ ಎಲ್ಲ ಒಪ್ಪಿಗೆಯಿಂದ ಹೇಳಿ ತರಾತುರಿಯಲ್ಲಿ ಕೇವಲ ಒಂದು ದಿನದಲ್ಲಿ ಮಾಡಿದ್ದೀವಿ. ಯಾರಿಗೂ ತಿಳಿಸದೇ ಇದ್ದರೆ ಅನ್ಯತಾ ಭಾವಿಸದೆ ಎಲ್ಲ ಕ್ಷಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿರೋದಕ್ಕೆ ಎಲ್ಲ ಸಮಾಜದ ಬಂಧುಗಳಿಗೆ ವಂದನೆಗಳನ್ನು ಅರ್ಪಿಸ್ತೇನೆ.
ನಿರ್ದೇಶಕರಾಗಿ ಸತತವಾಗಿ 5ನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನಿಂದ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ, ತಮ್ಮ ಕುಲ ಬಾಂಧವರೆಲ್ಲರೂ, ನಿರ್ದೇಶಕರುಗಳು ಹಾಗೂ ನಮ್ಮ ಮತ ಬಾಂಧವರೆಲ್ಲರೂ ಆಗಮಿಸುವುದರಿಂದ ನಿಮ್ಮೆಲ್ಲರಿಗೂ ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ.